ಕರ್ನಾಟಕದಲ್ಲಿರುವ ಪ್ರಸಿದ್ಧವಾದ ದೇವಸ್ಥಾನಗಳಲ್ಲಿ ಒಂದಾದ ಶ್ರೀ ಭದ್ರಕಾಳಿ ಶಕ್ತಿಪೀಠ ಸನ್ನಿಧಿಗೆ ಭೇಟಿ ಮಾಡೋಣ ಬನ್ನಿ. ಕರ್ನಾಟಕದಲ್ಲಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಾಳಪ್ಪನಹಳ್ಳಿ ನೆಲೆಸಿರುವ ಶ್ರೀ ಭದ್ರಕಾಳಿ ಶಕ್ತಿಪೀಠ ಅಮ್ಮನ ಶಕ್ತಿಯನ್ನು ತಿಳಿಯೋಣ. ಈ ಅಮ್ಮನನ್ನು ನೋಡಲು ಹೊಸಕೋಟೆಯಿಂದ ಕೋಲಾರದ ಕಡೆಗೆ ಹೋಗುವ ದಾರಿಯಲ್ಲಿ ಬರುವ ತಾವರೆಕೆರೆಯ ಕಾಳಪ್ಪನಹಳ್ಳಿ ಎಂಬ ಗ್ರಾಮಕ್ಕೆ ಹೋಗಬೇಕಾಗುತ್ತದೆ. ಜೀವನದಲ್ಲಿ ನೆಮ್ಮದಿ, ಸುಖ, ಶಾಂತಿ, ಐಶ್ವರ್ಯ, ಆಯಸ್ಸು, ವಿದ್ಯೆ, ಬುದ್ಧಿ, ಕೆಲಸ ಕಾರ್ಯ, ಆರೋಗ್ಯ, ಸಿರಿ ಸಂಪತ್ತು, ಸಕಲ ಸೌಕರ್ಯಗಳು ನಿಮಗೆ ಸಿಗಬೇಕೆಂದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಸಿ ಭೇಟಿ ಮಾಡಿ. ಈ ದೇವಸ್ಥಾನ ಪವಾಡದ ಶಕ್ತಿಯ ಬಗ್ಗೆ ಹೇಳಬೇಕಾದರೆ ಮಂಗಳವಾರ ಮತ್ತು ಶುಕ್ರವಾರದಂದು ಐದು ವಾರಗಳ ಕಾಲ ಒಂಬತ್ತು ನಿಂಬೆಹಣ್ಣಿನ ದೀಪ ಹಾಗೂ ಕುಂಬಳಕಾಯಿ ದೀಪ ಹಚ್ಚಿದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತವೆ. ಆದಷ್ಟು ವರ್ಷಗಳ ಕಾಲ ಮದುವೆ ಆಗದವರಿಗೆ ದೇವಸ್ಥಾನಕ್ಕೆ ಬಂದು ಪೂಜೆ ಸಲ್ಲಿಸಿದವರಿಗೆ ಮದುವೆ ಆಗಿರುತ್ತದೆ. ಮಕ್ಕಳಾಗದವರಿಗೆ ದೇವಸ್ಥಾನಕ್ಕೆ ಬಂದ ಮೇಲೆ ಮಕ್ಕಳಾಗಿವೆ.
गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्द्यशिरोदिनि वासिनि विष्णुविलासिनि जिष्णुनुते। भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्।
ನಮಸ್ಕಾರ. ಸರ್ವಮಂಗಲೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ, ದೇವಸ್ಥಾನದ ಪ್ರಧಾನ ಅರ್ಚಕರು ಮತ್ತು ಸಂಸ್ಥಾಪಕರು. ಈ ದಿವಸ ವಿಶೇಷವಾದ ಶ್ರೀ ಭದ್ರಕಾಳಿ ಪ್ರತ್ಯಂಗಿರಿ ಶಕ್ತಿಪೀಠದಲ್ಲಿ, ಇದು ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂಥದ್ದು ಒಂದು ವಿಶೇಷವಾದ ಒಂದು ದೇವಸ್ಥಾನ. ಭದ್ರಕಾಳಿ ಸಮೇತವಾಗಿ ಮುಕ್ಕಂಡೇಶ್ವರ ನೆಲೆಸಿರುವಂಥದ್ದು ಈ ದೇವಸ್ಥಾನದಲ್ಲಿ ಈ ಹುಣ್ಣಿಮೆ ದಿವಸ ವಿಶೇಷವಾದ ಒಂದು ಪೂಜಾ ಕಾರ್ಯಕ್ರಮಗಳನ್ನು ಪ್ರತಿ ಹುಣ್ಣಿಮೆ ಸಹ ವಿಶೇಷವಾಗಿರುತ್ತದೆ. ಆ ಈ ಹುಣ್ಣಿಮೆಯಲ್ಲಿ ವಿಶೇಷವಾಗಿ ಬಗುಳಾಂಬಿಕೆಯ ಒಂದು ಆರಾಧನೆ ಮಾಡುವಂಥದ್ದು ವಿಶೇಷ. ಬಗುಳಾಂಬಿಕೆ ಅಂತಂದರೆ ಎಲ್ಲ ಶಕ್ತಿ ದೇವತೆಗಳಲ್ಲಿ ಅವರೂ ಒಬ್ಬರು. ಅತಿ ಶೀಘ್ರದಲ್ಲಿ ಪರಿಹಾರ ಕೊಡುವಂಥದ್ದು ಬಗುಳಾಂಬಿಕೆ. ಪಾರ್ವತಿಯ ಇನ್ನೊಂದು ಸ್ವರೂಪ ಬಗುಳಾಂಬಿಕ ದೇವಿ. ಆ ಬಗುಳಾಂಬಿಕೆ ದೇವಿಯ ಒಂದು ಆರಾಧನೆ ಪೂಜೆ ಮಾಡಿದಾಗ ನಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳು ಸಂಪೂರ್ಣವಾಗಿ ಪರಿಹಾರ ಆಗುವಂಥದ್ದು ವಿಶೇಷ. ಯಾಕಂತಂದರೆ ಬಗುಳಾಂಬಿಕೆಯ ಒಂದು ರೂಪ, ಅವರು ಎರಡು ಕೈ ಉಳ್ಳುವಂಥವರು ಬಗುಳಾಂಬಿಕ ಅಮ್ಮರು. ರಾಕ್ಷಸಿಯ ರಾಕ್ಷಸರನ್ನ ನಾಲಿಗೆ ಹಿಡಿದು ಒಂದು ಕೈಯಲ್ಲಿ ಗದೆಯನ್ನು ಹಿಡಿದು ಬಡಿಯುವಂಥದ್ದು ವಿಶೇಷ. ಅಂದರೆ ಬಗುಳಾಂಬಿಕೆ ಅಂತಂದರೆ ನಮ್ಮ ಜೀವನದಲ್ಲಿ ನಮ್ಮನ್ನು ಇಲ್ಲದ ಸಲ್ಲದ ಮಾತುಗಳನ್ನು ಆಡೋರು, ಅಂದರೆ ಶತ್ರುಗಳು, ಸುಮ್ಮ ಸುಮ್ಮನೆ ಏನಾದರೂ ಮಾತುಗಳನ್ನು ಆಡ್ಕೊಂಡವ್ರಂಥವ್ರು, ನಮ್ಮ ಹಿಂದೆ ಆ ಕುತಂತ್ರ ಮಾಡೋರಿಗೆ ಆ ತಾಯಿಯ ಹೋಮಕ್ಕೆ ಭಾಗವಹಿಸಿದಾಗ ಅದರನ್ನು ನಾಲಿಗೆಯನ್ನು ಹಿಡಿದು ಬಡಿದಂಥವಳು ಬಗಳಾಂಬಿಕೆ, ಶತ್ರುಗಳನ್ನು ಸೆರೆಬೆಡ ಹಿಡಿದುವಂಥವಳು ಬಗಳಾಂಬಿಕೆ. ಹಾಗಾಗಿ ಈ ಹುಣ್ಣಿಮೆ ವಿಶೇಷವಾಗಿ ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಆಯಿತು, ಮತ್ತು ಹನ್ನೆರಡು ಗಂಟೆಗೆ ಪೂರ್ಣಾವತಿಯಾಗಿ ಸಂಪೂರ್ಣವಾಗಿ ಮಹಾಮಂಗಳಾರತಿ ಆಯಿತು. ಬಗಳಾಂಬಿಕೆ ದೇವಿಯ ಒಂದು ಅನುಗ್ರಹ ಬಹಳಷ್ಟು ಶಕ್ತಿ ಇರುವಂಥದ್ದು. ಈ ಪ್ರತ್ಯಂಗಿರ ದೇವಿಯ ಒಂದು ಶಕ್ತಿ ಆದರೆ ಈ ಬಗಳಾಂಬಿಕೆಯ ಒಂದು ಶಕ್ತಿ. ಯಾಕಂತಂದ್ರೆ ಇಬ್ಬರು ಅದ್ಭುತವಾದ ಶಕ್ತಿ. ಶತ್ರು ಸಂಹಾರಕ್ಕೆ ಈ ದೇವಿಗಳ ಅನುಗ್ರಹ ಆದಾಗ ಎಲ್ಲ ಕೆಲಸ ಕಾರ್ಯಗಳ ಅನುಗ್ರಹ ಆಗ್ತದೆ. ಮತ್ತೆ ಈ ಬಗಳಾಂಬಿಕೆ ಹೋಮಕ್ಕೆ ಕೂತ್ಕೊಂಡಾಗ ಲಕ್ಷ್ಮಿ ಕೃಪಾ ಕಟಾಕ್ಷ ಆಗ್ತದೆ, ಲಕ್ಷ್ಮಿ ಅನುಗ್ರಹ ಆಗ್ತದೆ. ಮತ್ತೆ ನಮ್ಮ ಜೀವನದಲ್ಲಿ ವ್ಯವಹಾರ, ವ್ಯಾಪಾರ, ಉನ್ನತ ಕಾರ್ಯಗಳೆಲ್ಲ ಅಭಿವೃದ್ಧಿ ಆಗ್ತದೆ. ಮತ್ತೆ ಯಾವುದೇ ಸಮಸ್ಯೆ ಇದ್ದರೂ ಸಹ ಸಂಪೂರ್ಣವಾಗಿ ದೂರ ಆಗಿ ಅಮ್ಮನವರ ಅನುಗ್ರಹ ಆಗ್ತದೆ. ಮತ್ತೆ ವಿಶೇಷವಾಗಿ ಇವತ್ತು ಹುಣ್ಣಿಮೆಯ ಒಂದು ವಿಶೇಷವಾದ ಪೂಜೆ, ಇಲ್ಲಿ ಹರಕೆ ಕಟ್ಟುವಂಥದ್ದು ವಿಶೇಷವಾಗಿರ್ತದೆ. ಹರಕೆ ಕಟ್ಟಿ ಐದು ವಾರ ಸೇವೆ ಮಾಡಿ ಹೋದಾಗ ಅವರ ಸಂಪೂರ್ಣವಾಗಿ ಅವರ ಸಂಕಲ್ಪ ಏನಿದೆ ನೆರವೇರ್ತದೆ, ಅಮ್ಮನ ಅನುಗ್ರಹ ಆಗ್ತದೆ. ಈ ಬಗಳಾಂಬಿಕೆ ದೇವಿ ಹುಣ್ಣಿಮೆ ದಿನ ಹುಣ್ಣಿಮೆ ದಿನ ಹತ್ತು ಗಂಟೆಗೆ ಹೋಮ ಪ್ರಾರಂಭ ಆಗ್ತದೆ, ಮತ್ತೆ ಹನ್ನೆರಡು ಗಂಟೆಗೆ ಪೂರ್ಣಾವತಿ ಆಗ್ತದೆ. ಮತ್ತೆ ವಿಶೇಷವಾಗಿ ಮಹಾ ಅಮಾವಾಸ್ಯೆಗೆ ಮಹಾಪ್ರತ್ಯಂಗಿರ ಯಾಗ ಆರು ಗಂಟೆ ಸಂಜೆ ಆರು ಗಂಟೆಗೆ ಇರ್ತದೆ. ಒಣಮೆಣಸಿನಕಾಯಿ ಹೋಮ, ಹುಣ್ಣಿಮೆಗೆ ಬಗಳಾಂಬಿಕೆ, ಮತ್ತೆ ಪ್ರತಿ ಅಮಾವಾಸ್ಯೆಗೆ ಪ್ರತ್ಯಂಗಿರಿ ಹೋಮ ಇರ್ತದೆ. ಈ ಹೋಮಕ್ಕೆ ಯಾರು ಭಾಗವಹಿಸ್ತಾರೋ, ಈ ಎರಡು ಹೋಮವನ್ನು ಯಾರು ಭಾಗವಹಿಸ್ತಾರೋ ಅವ್ರ ಜೀವನದಲ್ಲಿ ಸಂಪೂರ್ಣವಾಗಿ ಕಷ್ಟಗಳೆಲ್ಲ ಹೋಗಿ ಮುಂದಿನ ದಿನಗಳಲ್ಲಿ ಶುಭ ಉಂಟಾಗೋದಂತೇಳಿ ಆ ಭದ್ರಕಾಳಿ ಅನುಗ್ರಹ ಮತ್ತು ಇಲ್ಲಿ ನೆಲೆಸಿರುವಂಥ ಎಲ್ಲ ದೇವತೆಗಳ ಅನುಗ್ರಹ ಮತ್ತೆ ಪ್ರ ಬಗಳಾಂಬಿಕೆಯ ದೇವಿಯ ಅನುಗ್ರಹ ಮತ್ತೆ ಪ್ರತ್ಯಂಗಿರಿ ದೇವಿಯ ಅನುಗ್ರಹ ಸದಾಕಾಲ ಅವರ ಶ್ರೀರಕ್ಷೆಯಾಗಿ ಕಾಪಾಡುವಂಥದ್ದು ವಿಶೇಷವಾಗಿರ್ತದೆ. ಎಲ್ಲ ಭಕ್ತರಿಗೂ ಒಳ್ಳೇದಾಗಲಿ, ಅಮ್ಮನ ಒಂದು ಅನುಗ್ರಹ ಸಿಗಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಸರ್ವೇ ಜನ ಸುಖಿನೋ ಭವಂತು.
ನಾವು ಕೋಲಾರಿಂದ
ಎಷ್ಟು ದಿವಸ ಬರ್ತಾ ಇದ್ದೀರಾ?
ಇದು ಒಂಬತ್ತನೇ ವಾರ ಸರ್.
ನಿಮಗೆ ನೀವು ಅನ್ಕೊಂಡಿರೋ ಕೆಲಸಗಳೆಲ್ಲ ಆಗ್ತಾ ಇದೆಯಾ?
ನನ್ನ ಆರೋಗ್ಯ ಸಮಸ್ಯೆ ಮಗುವಿದು ಇವಾಗ ಆರೋಗ್ಯ ಪರವಾಗಿಲ್ಲ,
ಆರಾಮಾಗಿದ್ದೀರಾ?
ದೇಶೋ ಭದ್ರಕಾಳಿ ರೂಪೇಣ ವರ್ತಿತಾ
ನಮಸ್ತಸ್ಮೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ವರ್ತಿತಾ
ನಮಸ್ತಸ್ಮೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ವರ್ತಿತಾ.
ನಮಸ್ತಸ್ಮೈ ನಮಸ್ತಸ್ಮೈ ನಮಸ್.
ಮತ್ತೆ ನಾವು ಬೆಂಗಳೂರಿನ ತಮ್ಮಗೊಂಡನಹಳ್ಳಿ ಜಾಲಹಳ್ಳಿ ಇದೆಯಲ್ಲ, ತಮ್ಮಗೊಂಡನಹಳ್ಳಿ ಅಂತ ಅಲ್ಲಿಂದ ಬರ್ತಾ ಇದ್ದೀವಿ.
ಎಲ್ಲಿಂದ ಬರ್ತಾ ಇದ್ದೀರಾ ತಾವು?
ಇದು ಮೂರನೇ ಸಲ ಬರ್ತಾ ಇರೋದು. ಸ್ವಲ್ಪ ಕಣ್ಣನ್ ಅಂತ, ಕಣ್ಣನ್ ಕಣ್ಣನ್ ಅಂತ.
ನಿಮ್ಮ ಹೆಸರು ಸರ್? ಅಣ್ಣ.
ಇದು ಮೂರನೇ ಸಲ ಬರ್ತಾ ಇರೋದು ದೇವಸ್ಥಾನಕ್ಕೆ. ಕುಂಬಳಕಾಯಿ ದೀಪ ಹಚ್ತಾ ಇದ್ದೀವಿ. ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಇತ್ತು, ಎಲ್ಲ ಒಂದು ಮುಕ್ಕಾಲು ಭಾಗದಷ್ಟು ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಒಂದು ಗುರಿ ಇದೆ, ದೇವಿ ಹತ್ರ ಕೇಳಿದ್ದೀವಿ, ಅದು ನೆರವೇರಿಸ್ಕೊಡುತ್ತೆ ಅಂತ ಬೇಡ್ಕೊಂಡು.
ನಮಸ್ಕಾರ ಸ್ವಾಮಿ, ನಾವು ನಾವು ಮೈಸೂರಿಂದ ಬಂದಿದ್ದೀವಿ.
ಎಲ್ಲಿಂದ ಬರ್ತಾ ಇದ್ದೀರಾ ನೀವು? ನಿಮ್ಮ ಹೆಸರು?
ನಮ್ಮ ಹೆಸರು ಗೌರಮ್ಮ ಅಂತ.
ಹ್ಞೂ
ನಮ್ಮ ಯಜಮಾನ್ರಿಗೆ ಬ್ರೈನ್ ಸ್ಟ್ರೋಕ್ ಆಗಿತ್ತು.
ಹ್ಞೂ
ಮನೇಲಿ ಯಾರೋ ಹೇಳಿ ಯೂಟ್ಯೂಬಲ್ಲಿ ನೋಡಿದ್ವಿ ನಾವು, ಒಳ್ಳೇದಾಗುತ್ತೆ ಹಿಂಗೆ ಮಾಡಿ ಅಂತ ಹೇಳಿದ್ರು.
ಹ್ಞೂ
ತುಂಬ ಕೋಮಾ ಸ್ಟೇಜಿಗೆ ಹೋಗಿದ್ರು ಅವರು.
ಹ್ಞೂ
ನಾವು ಮನೇಲಿ ಹರಕೆ ಕಟ್ಕೊಂಡು ಇವ್ರಿಗೆ ಅಲ್ಲೇ ಮಾಡ್ಕೊಂಡ್ಮೇಲೆ ಕೋಮಾ ಸ್ಟೇಜಿಂದ ಬಂದ್ರು. ಇನ್ನು ಅರ್ಧ ಗಂಟೆ ಬಿಟ್ಕೊಂಡು ಕೇಳಿದ ತಕ್ಷಣ ಹುಷಾರಾಗಿದ್ದಾರೆ ಅಂತ ಹೇಳಿದ್ರು.
ಹ್ಞೂ
ಅದಕ್ಕೆ ನಾವು ಇವಾಗ ಇಲ್ಲಿಗೆ ಬಂದು ಅವ್ರಿಗೆ ಸ್ನಾನ ಮಾಡಿಸಿ ಇಲ್ಲಿ ಹರಕೆ ತೀರ್ಸ್ಬಿಟ್ಟು ಹೋಗೋಕ್ಕೆ ಬಂದಿದ್ದೀವಿ. ನಾವು ಏನು ಅನ್ಕೊಂಡಿದ್ದೀವಿ ಅದು ನನಗೆ ನನ್ನ ನನ್ನ ಇದರಲ್ಲಿ ನನ್ನ ಮನಸ್ಸಲ್ಲಿ ನನಗೆ ಆಗ್ತಾ ಇದೆ ಅದು.
ಹ್ಞೂ
ಮತ್ತು ಈಗ ಅದಕ್ಕೋಸ್ಕರ ನಾವು ನಮ್ಮ ಮಗನ್ನ ಕರ್ಕೊಂಡು, ಅವನಿಗೂ ಉದ್ಯೋಗದ ಕೆಲಸ ಬೇಕಿತ್ತು, ಕರ್ಕೊಂಡೋಗಿ ತೋರ್ಸ್ ಮಾಡ್ಕೊಂಡು ಹೋಗೋಣ, ನೀರು ಹಾಕಿಸ್ಕೊಂಡು ಹೋಗೋಣ ಅಂತ ನಾವು ಬಂದಿದ್ದೀವಿ ಸರ್.
ಹ್ಞೂ ನೀರೆಲ್ಲ ಹಾಕ್ಸ್ಕೊಂಡಿದ್ದೀರಾ?
ಈಗ ಹಾಕಿಸ್ತಾ ಇದೀವಿ ಸರ್, ನೀರು ನೀರು ಹಾಕಿಸ್ತಾ ಇದ್ದೀವಿ. ಅದಕ್ಕೆ ನನಗೆ ಒಳ್ಳೇದು ಆಗಿದ್ದಕ್ಕೆ ಬದ್ ಬದುಕೊಂಡಿದ್ದಾರೆ, ಬಚಾವಾಗಿರೋದಕ್ಕೆ ನಾವು ಇಲ್ಲಿಗೆ ಬಂದಿದ್ದೀವಿ. ಆ ತಾಯಿ ಹೆಸ್ರು ಹೇಳಿ ನಾನು ಅಲ್ಲೇನೆ ಹರಕೆ ಕಟ್ಕೊಂಡಿದ್ದೆ ಮನೇಲಿ.
ಹ್ಞೂ ಹ್ಞೂ
ಅದರಿಂದ ನಾನು ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀನಿ. ಒಳ್ಳೇದಾಗುತ್ತೆ ಸರ್, ಆಗುತ್ತೆ. ನಾವು ಏನು ಅನ್ಕೋತೀವಿ ಅದು ಆಗುತ್ತೆ ಸರ್. ಭದ್ರಕಾಳಿ ದಯೆಯಿಂದ ಎಲ್ಲರೂ ಬನ್ನಿ, ಎಲ್ಲರೂ ಮಾಡಲಿ. ಯಾರು ತೊಂದರೆ ಇಲ್ಲ ಅವರೇ ಅವರೆಲ್ಲ ಬಂದು ಆರೋಗ್ಯದ ಬಗ್ಗೆನೇ ಆಗಲಿ, ಮನೆ ಚೇಂಜ್ ಬಗ್ಗೆ ಆಗಲಿ, ಮದುವೆ ಎಲ್ಲರೂ ಬಂದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಎಲ್ಲಿಂದ ಬರ್ತಾ ಇದ್ದೀರಾ?
ಯಲಹಂಕದಿಂದ.
ನಿಮ್ಮ ಹೆಸರು?
ಜಯಶ್ರೀ.
ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ?
ನಾವು ಒಂದು ತಿಂಗಳಿಂದ ನಾಲ್ಕು ವಾರದಿಂದ.
ನಾಲ್ಕು ವಾರನಾ?
ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗಿದೆ. ನಮ್ಮ ಮಗಳಿಗೂ ಹುಷಾರಿರಲಿಲ್ಲ, ಆಮೇಲೆ ಹರಕೆ ಕಟ್ಕೊಂಡಿದ್ವಿ ಮನೆಯಲ್ಲೇ.
ಹ್ಞೂ ಹ್ಞೂ
ಹಾಗೆ ಈಗ ನಮ್ಮ ಮನೆಯಲ್ಲೇ ಇದಾಯಿತು.
ಹ್ಞೂ ಹ್ಞೂ
ಇಲ್ಲಿ ಬಂದು ಹರಕೆ ತೀರಿಸಿದ್ವಿ. ಈಗ ದೀಪ ಹಚ್ತಾ ಇದ್ದೀವಿ.
ಹ್ಞೂ ಒಳ್ಳೇದಾಗ್ತಾ ಇದೆ.
ಎಲ್ಲ ಒಳ್ಳೇದಾಯ್ತು. ಅಷ್ಟೇ.
ಪೂಜೆ ಎಲ್ಲ ನಡೀತಾ ಇದೆ ಚೆನ್ನಾಗಿ.
ಪೂಜೆ ಎಲ್ಲ ನಡೀತದೆ. ನಾವು ಹೋಮಕ್ಕೆಲ್ಲ ಬರ್ತೀವಿ.
ಹ್ಞೂ.
R K News three sixty five days ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.